ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಿವಂಗತ ಆರ್. ಧ್ರುವನಾರಾಯಣ್ ಸಾಹೇಬರ 63ನೇ ಹುಟ್ಟುಹಬ್ಬದ ಸ್ಮರಣಾರ್ಥವಾಗಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇವೆ.
ಯುವ ಕಾಂಗ್ರೆಸ್ ಘಟಕದಲ್ಲಿ ಸೇವೆಯಾಗಿ, ಕೆಪಿಸಿಸಿ ಸದಸ್ಯರಾಗಿ, ಕೆಪಿಸಿಸಿ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ, ಚುನಾವಣಾ ರಾಜಕೀಯದಲ್ಲಿ ಪ್ರವೇಶಿಸಿ ಬೇರೆ ಬೇರೆ ರೀತಿಯ ಭಾವ ಭಾವನೆಗಳಿಗೆ ಲಭ್ಯರಾದರು.
ಸಂಸದರು ಆಗಿದಂಥ ಆರ್. ಧ್ರುವನಾರಾಯಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಇದು ನಿಜವಾಗ್ಲೂ ನಮ್ಗೆ ಇವತ್ತು ಕೂಡ ನೆನೆಸ್ಕೊಳಕ್ಕಾಗಲ್ಲ. ಯಾಕಂದ್ರೆ ಆ ದಿನ ಇವತ್ತಿಗೂ ನನಗೆ ಇವತ್ತು ಫೋನ್ ಮಾಡಿ ಕೇಳ್ದಂಗಿದೆ. ಆದರೆ ಇವತ್ತು ಅವ್ರ ಮಧ್ಯೆ ಇಲ್ಲದೆ ಇವತ್ತು ನಾವು ಆಗಲೇ 1.5 ವರ್ಷದ ಅವಧಿನ ಪೂರೈಸಿದ್ದೀವಿ. ಇವತ್ತು ಏನು ಅವರು ಸತತವಾಗಿ ಒಂದು ಬಾರಿ ಸಂಸದರಾಗಿ ಅವ್ರು ಮಾಡಿದಂಥ ಕೆಲಸ ಇವತ್ತಿಗೂ ಬಾಕಿ ಇದೆ. ಯಾಕಂದ್ರೆ ಇವತ್ತು ಎಲ್ಲೇ ಹೋದ್ರೂ ಧ್ರುವನಾರಾಯಣ ಅವ್ರು ಮಾಡಿದ ಕೆಲಸನೇ ಜಾಸ್ತಿ ಎಲ್ಲ ಕಡೆ ಪ್ರಚಾರ ಆಗಿತ್ತು, ಜೊತೆಗೆ ಕಣ್ಣಿಗೆ ಕಾಣ್ತಾ ಇತ್ತು. ಇವತ್ತು ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿಯಾಗಿ ನಮ್ಮಂಥ ಯುವಕರಿಗೆ ಮಾರ್ಗದರ್ಶನ ನೀಡ್ತಾ, ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ದೋ ನಮ್ಮ ಈ ಭಾಗದಲ್ಲೆಲ್ಲ ನಮ್ಮ ತಂದೆಯವರು ತೀರ್ಕೊಂಡ ನಂತರ ನಮಗೆ ರಾಜಕೀಯವಾಗಿ ಬೆಳೆಯೋಕ್ಕೆ ಸಾಕಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಿದ್ರು. ಅವರು ನಮ್ಮ ತಾಯಿಯವರು ಬೈ ಎಲೆಕ್ಷನ್ ಗೆದ್ದಾಗೂ ನಮಗೆಲ್ಲ ಭಾರಿ ಬೆಂಬಲ ಮಾಡ್ಕೊಂಡು ಬೆಂಬಲ ಕೊಟ್ಟಿದ್ರು. ನಮ್ಮ ತಾಯಿಯವರು 2018ರಲ್ಲಿ ಸೋತಾಗಲೂ ಕೂಡ ಯಾರೇ ನೆನೆಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅಂತದೆ. ಯಾಕಂದ್ರೆ ನಮ್ಮ ತಂದೆಯವರಿಗೆ ಆರೋಗ್ಯದ ಸಮಸ್ಯೆಗಳಿತ್ತು, ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಎರಡು ಸರಿ ಹಾರ್ಟ್ ಅಟ್ಯಾಕ್ ಆಗಿತ್ತು, ಆತ್ಮಹತ್ಯೆ ಆಗಿತ್ತು. ಆದ್ರೆ ಧ್ರುವನಾರಾಯಣ ಅವರಿಗೆ ಯಾವುದೇ ಥರದ ಆ ಥರದ ಸಿಂಪ್ಟಮ್ಸ್ ಇರಲಿಲ್ಲ. ಆದ್ರೂ ಕೂಡ ಅವರು ಮುಂದೆ ಅವರ ಜಾಗವನ್ನು ತುಂಬಲಿಕ್ಕೆ ದರ್ಶನ್ ಧ್ರುವನಾರಾಯಣ ಅವರು ನೀವೆಲ್ಲ ನಂಜನಗೂಡಿನ ಜನತೆ ಅವ್ರನ್ನ ಆಶೀರ್ವಾದ ಮಾಡಿ ಅವ್ರನ್ನ ಹೆಚ್ಚಿನ ಬಹುಮತದಿಂದ ಆರಿಸಿ ಇವತ್ತು ವಿಧಾನಸಭೆಗೆ ಕಳಿಸಿದ್ದೀರಾ. ಖಂಡಿತವಾಗ್ಲೂ ಅವರು ಕೂಡ ಅವ್ರ ತಂದೆ ಹೆಸರು ಉಳಿಸೋ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. ಜನಗಳ ಮಧ್ಯೆ ಇದ್ದು ಅವ್ರ ತಂದೆ ಯಾವ ರೀತಿ ಎಲ್ಲರಿಗೂ ಸ್ಪಂದಿಸಿದ್ರು, ಅದೇ ರೀತಿ ಇವತ್ತು ಮಾಡ್ತಾ ಬಂದಿದ್ದಾರೆ. ಅವರಿಗೆ ಈ ಮುಖಾಂತರ ಚಾನ್ಸಸ್ ಸಿಗ್ತದೆ. ಯಾಕಂದ್ರೆ ಅವರು ಕೂಡ ಸದಾ ಯಾವತ್ತೂ 24 ಗಂಟೆ ಈ ಭಾಗದ ಜನರ ಬಗ್ಗೆ, ಅವರ ಏಳಿಗೆಗೆ, ಅವರ ಒಂದು ಅಭಿವೃದ್ಧಿಗೆ ಶ್ರಮಿಸಿದಂಥವ್ರು. ಇವತ್ತು ಅವರ ಮುಖಾಂತರ ಅವರ ಒಂದು ನೆನಪಿನಲ್ಲಿ ಉದ್ಯೋಗಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ಎಲ್ಲರಿಗೂ ಅನುಕೂಲ ಆಗ್ತದೆ, ಒಂದು ಮನೆಯಲ್ಲಿ ಆದಾಯ ಜಾಸ್ತಿ ಆಗ್ತದೆ. ಸೊ ದಯವಿಟ್ಟು ನೀವೆಲ್ಲ ಇದನ್ನ ಸದುಪಯೋಗ ಪಡಿಸ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೇನೆ. ಧನ್ಯವಾದ.
ಸೊ ಉದ್ಯೋಗವನ್ನು ಕಲ್ಪಿಸಲಿಕ್ಕೋಸ್ಕರ ಈ ಒಂದು ಉದ್ಯೋಗ ಮೇಳವನ್ನ ಆಯೋಜನೆ ಮಾಡಿದ್ದೇವೆ. ದಯಮಾಡಿ ಎಲ್ಲ ಹುಡುಗರು ಕೂಡ ಎಲ್ಲ HR ಅನ್ನ ಭೇಟಿ ಮಾಡಿ, 2-3 HR ಅನ್ನ ಭೇಟಿ ಮಾಡಿ. ಯಾರು ಕೂಡ ದಯವಿಟ್ಟು ಆಚೆ ಹೋಗಬೇಡಿ. ಎಲ್ಲ HR ಅನ್ನ ಭೇಟಿ ಮಾಡಿ. ಸರ್, ನಿಮ್ಮ ಕಂಪನಿ ಏನಿದೆ, ಎಲ್ಲಿ ಜಾಬ್ ಇರುತ್ತೆ, ಯಾವ ತರ ವರ್ಕ್ ಇರುತ್ತೆ, ಏನ್ ಸ್ಯಾಲರಿ ಕೊಡ್ತಾ ಇದ್ದಾರಾ, ಏನ್ ಫೆಸಿಲಿಟೀಸ್ ಇದೆ, ಇಲ್ಲ ಅಂದ್ರೆ ಆ ಕಂಪನಿ HR ನಂಬರ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಹತ್ತಿರ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಸಂದರ್ಶನಕ್ಕೆ ಹೋಗಿ ಆ ಕಂಪನಿಯಲ್ಲಿ ನಿಮ್ಮ ಜಾಬ್ ಅನ್ನ ತೆಗೆದುಕೊಳ್ಬಹುದು. ನೋಡಿ, ನಂಜನಗೂಡಲ್ಲಿ ಇಲ್ಲಿ ಲೋಕಲ್
ಈಗ ಉದ್ಯೋಗ ಮೇಳ ಕಾರ್ಯಕ್ರಮದ ಮೊದಲಿಗೆ ಉಪ್ರಳ್ಳಿ ಶಿವಣ್ಣ ಮತ್ತು ಮಹಾದೇವಯ್ಯನವರನ್ನು ಕೋರ್ತೇನೆ.
ಸರಳತೆಯ ಸೂತ್ರದಲ್ಲಿ ಸುಖವ ಕಂಡ ಬಂಧುಗಳಿಂದವನು ಮಮತೆ ಮಂಗನ ಕರದಿ ಕಲುಕೂಡ ಮಧುರ ಭವನಾತ್ಮ ಸಿದ್ಧನೆಂದರೆ ಯೋಗಿ.
ರಾಜ್ಯ ರೈತ ಸಂಘ, ಹಸಿರು ಸೇನೆ, BSP ಅನೇಕ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಒಂದು
ಎಲ್ಲ ಆತ್ಮೀಯ ಬಂಧುಗಳೇ,
ಅದೇ ರೀತಿಯಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು, ಈ ಉದ್ಯೋಗ ಮೇಳದ ಎಲ್ಲ ರೀತಿಯಾದಂಥ ಕೇಂದ್ರ ಬಿಂದುವಾದಂಥ ಈ ಭಾಗದ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಶ್ರೀಕಂಠಯ್ಯನವರೇ, ಅದೇ ರೀತಿ ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿಗಳು ಮಾಜಿ ಅವರೇ, ಶ್ರೀಯುತ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂಥ ಸುಬ್ರಹ್ಮಣ್ಯ ಅವರೇ, ಕೆಪಿಸಿಸಿ ಸದಸ್ಯರಾದ ಉಳ್ಳಳ್ಳಿ ಬಸವರಾಜ್ ಅವರೇ, ಕೆಪಿಸಿಸಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಅಕ್ಬರ್ ಅಲೀಂ ಅವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಯುತ
ಮುಖಾಂತರ ನಾವು ಧ್ರುವನಾರಾಯಣ ನೋಡ್ಬೋದು. ಹಾಗೇನೆ ದರ್ಶನ್ ರವರು ಏನು ಅವ್ರ ಆ ನಿಟ್ಟಿನಲ್ಲಿ ಅವ್ರು ಹೋದ್ರೆ ಅದು ಸುಮಾರು ಸಲ ದರ್ಶನ್ ಅವ್ರಿಗೆ ದೊಡ್ಡ ತಪಸ್ಸನ್ನ ಮಾಡಬೇಕಾಗ್ತದೆ. ಸೇವೆ ಸಜ್ಜನಿಕೆ ಮುಖಾಂತರ ಅವರು ಕೂಡ ಧ್ರುವನಾರಾಯಣ ಹೆಸರನ್ನ ಮುಂದೆ ತಗೋಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ವಿದ್ಯಾರ್ಥಿಗಳು.
ಈಗ ತಾನೇ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸುಪುತ್ರ ಕಟ್ಟಡ ಬ್ಲಾಕ್ ಮೈಸೂರು ಜಿಲ್ಲೆಯ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಪ್ರದೀಪ್ ಅವರಿಗೆ ನಾನು ಜಿಲ್ಲಾ ಕಾಂಗ್ರೆಸ್ನಿಂದ ಮತ್ತು ಈ ವಿಧಾನಸಭಾ ಕ್ಷೇತ್ರದಿಂದ ಅತ್ಯಂತ ಗೌರವದ ಅಭಿನಂದನೆಗಳನ್ನು ಕೂಡ ಅವಾಗ ಅವರು ಸಂಸದರಾಗಿದ್ರು. ಅದಾದ್ಮೇಲೆ ಅವರು ಮಾಜಿ ವರ್ಕಿಂಗ್ ಪ್ರೆಸಿಡೆಂಟ್ ಆದಾಗ, ಅಂದ್ರೆ ಸುಮಾರು 9 ವರ್ಷಗಳ ಕಾಲ ನಾನು ಅವರ ಜೊತೆ ಪಾರ್ಟಿ ಕೆಲಸ ಮಾಡಿದ್ದೀನಿ. ಅತ್ಯಂತ ಜನಾನುರಾಗಿ, ಎಲ್ಲಕ್ಕಿಂತ ಹೆಚ್ಚಿದಾಗಿ ಸಮಾಜದಲ್ಲಿ ಏನಾದರೂ ಮಾಡಬೇಕು, ಜೊತೆಗೆ ಬದ್ಧತೆ ರಾಜಕಾರಣವನ್ನ ನಾವು ಹುಟ್ಟಾಕ್ಬೇಕಂತ ಹೇಳಿ ಜವಾಬ್ದಾರಿಯುತವಾದ ರಾಜಕಾರಣ ಮಾಡುವಂಥವ್ರು. ವಿಶೇಷವಾಗಿ ನನಗೆ ಅವ್ರ ಬಗ್ಗೆ ದೊಡ್ಡ ಗೌರವ ಏನು ಅಂತಂದ್ರೆ, ಒಬ್ಬ ಸಮಾಜಮುಖಿ ಯುವಕರು, ವಿದ್ಯಾವಂತ ಯುವಕರು ರಾಜಕಾರಣಕ್ಕೆ ಬರಬೇಕು, ಆ ರಾಜಕಾರಣದ ಮೂಲಕ ಸಮಾಜದಲ್ಲಿ ಒಟ್ಟುಗೂಡಿ ಕೆಲಸ ಮಾಡಬೇಕು ಅಂತ ದೊಡ್ಡ ಮಟ್ಟದ ಒಂದು ನೈತಿಕತೆಯನ್ನು ಬೆಳೆಸಲಿ ನಮ್ಮ ಜೊತೆ ಇಲ್ಲ. ಅವರಿಬ್ಬರು ಮಕ್ಕಳು ಇವತ್ತು ಅವ್ರ ತಂದೆ ಹಾಕೊಟ್ಟಂತ ಏನು.
ನಾವು ವರ್ಷಕ್ಕೊಂದು ಸಾರಿ ಈ ರೀತಿ ಪುಣ್ಯತಿಥಿ ಮಾಡಿದ್ರು ಕೂಡ ಪಕ್ಷದ ಸಂಘಟನೆಗೆ ಅವ್ರು ಕೊಟ್ಟಂತ ಕೊಡುಗೆ ಅಷ್ಟಿಷ್ಟಲ್ಲ. ಪಕ್ಷದ ಸಂಘಟನೆಗೆ ಬಹಳ ಶ್ರಮಿಸಿದವರು. 24 ಗಂಟೆ ಕೂಡ ಕೇವಲ ಸಾರ್ವಜನಿಕರಿಗೋಸ್ಕರ, ಪಕ್ಷದ ಕೆಲಸಕ್ಕೋಸ್ಕರ ತಮ್ಮನ್ನು ತಾವು ಮುಡುಪಾಗಿ ಇಟ್ಕೊಂಡಂತ ನಾಯಕರು ಅಂತಂದ್ರೆ ಅದು ಧ್ರುವನಾರಾಯಣ ಸಾಹೇಬರು. ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಧ್ರುವನಾರಾಯಣ ಸಾಹೇಬರು ಯಾವುದೇ ಒಬ್ಬ ಯುವ ರಾಜಕಾರಣಿಗೆ ಅಥವಾ ರಾಜಕಾರಣಕ್ಕೆ ಬರಬೇಕು ಅಂತ ಅನ್ಕೊಳ್ಳುವಂತ ಯುವಕರಿಗೆ ಅವ್ರ ಸ್ಫೂರ್ತಿ ಅಂತ ಹೇಳಿ. ಯಾಕೆಂತಂದ್ರೆ ರಾಜಕಾರಣ ಈಗ ಮಾಡ್ಬೇಕು ಅಂತಂದ್ರೆ ಅದು ಧ್ರುವನಾರಾಯಣ ಅವ್ರನ್ನ ನೋಡಿ ಕಲಿಬೇಕು. ಸಂಪೂರ್ಣವಾಗಿ ತಮ್ಮನ್ನು ತಾವು ಸಾರ್ವಜನಿಕಕ್ಕೆ ತೊಡಗಿಸ್ಕೊಂಡಂತವ್ರು. ಹಾಗಾಗಿ ಅವರಿಂದ ನಾವೆಲ್ಲರೂ ಕೂಡ ಕಲಿಬೇಕಾದಂತ ಬಹಳಷ್ಟಿದೆ. ಮತ್ತೆ ಪಕ್ಷದಲ್ಲಿ ತಾವು ಮಾತ್ರ ದುಡಿಯೋದಲ್ಲದೆ, ಸಾರ್ವಜನಿಕರಲ್ಲಿ ತಾವು ಮಾತ್ರ ದುಡಿಯೋದಲ್ಲದೆ, ಅವ್ರ ಜೊತೆ ಹಲವಾರು ಜನ ಕಾರ್ಯಕರ್ತರನ್ನ ಅವರ ಬೆಳೆಸಿ ಅವರನ್ನ ನಾಯಕರಾಗಿ ಮಾಡಿದಂತ ಶ್ರೇಯಸ್ಸು ನಮ್ಮ ಧ್ರುವನಾರಾಯಣ ಸಾಹೇಬರಿಗೆ ಸೇರುತ್ತೆ. ಇವತ್ತು ಅಂಥ ಒಬ್ಬ ನಾಯಕರ ಮಗ ತಾವೇ ಒಬ್ಬ ನಾಯಕರಾಗಿ ಬೆಳೆದಿದ್ದಾರೆ ದರ್ಶನ್ ಧ್ರುವನಾರಾಯಣ ಅವರು. ಅವರು ಕೂಡ ಮೊದಲ ಬಾರಿ ನಾಯಕ ಶಾಸಕರಾಗಿದ್ರು ಕೂಡ ಮೊದಲ ಬಾರಿಯಾಗಿ ಆಯ್ಕೆ ಆಗಿಲ್ವೇನೋ ಅನ್ನೋ ರೀತಿ ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಾರೆ. ತಂದೆಯವರು ಹಾಕೊಟ್ಟಿರುವಂತಹ ಹಾದಿಯಲ್ಲಿ ಅವರು ಕೂಡ ನಡೀತಾ ಇದ್ದಾರೆ. ಹಾಗಾಗಿ ಅವ್ರ ಮುಂದೆ ಬಹಳ ಉಜ್ವಲವಾದಂತಹ ಭವಿಷ್ಯ ಇದೆ. ನಾನು ಅವ್ರನ್ನ ಬಹಳ ಹತ್ರದಿಂದ ನೋಡಿದ್ದೀನಿ. ಎಲ್ಲರನ್ನೂ ಕೂಡ ಅಕ್ಕರೆಯಿಂದ ಪ್ರೀತಿಯಿಂದ ಮಾತಾಡಿಸ್ತಿದ್ರು. ಅದೇ ರೀತಿ ದರ್ಶನ್ ಧ್ರುವನಾರಾಯಣ ಅವರು ಕೂಡ ಎಲ್ಲ ಪಕ್ಷದ ಕಾರ್ಯಕರ್ತರಿರ್ಬೋದು ಅಥವಾ ಅವ್ರ ಕ್ಷೇತ್ರದ ಜನ ಇರ್ಬೋದು, ನನ್ನ ಕ್ಷೇತ್ರಕ್ಕೆ ಬಂದಾಗ ಅವ್ರು ಬಹಳ ಪ್ರೀತಿಯಿಂದ ನೋಡ್ತಾರೆ. ಮತ್ತೆ ಅವ್ರ ತರನೇ ಅವರು ಕೂಡ ಸಮಯ ಸಮಯ ನೋಡದೆ ಜನರಿಗೆ ತಮ್ಮ ಸಮಯನ ಕೊಟ್ಟಿರ್ತಾರೆ. ಮತ್ತೆ ಯಾವಾಗ ಕೂಡ ಅವ್ರು ಬೆಂಗಳೂರಿಗೆ ಬಂದು ನನ್ನ ಭೇಟಿ ಮಾಡ್ಬೇಕಾದ್ರೂ ಕೂಡ ತಮ್ಮ ಕ್ಷೇತ್ರದ ಕೆಲಸ ಏನೋ ತಿಳ್ಕೊಂಡೇ ಬರ್ತಾರೆ. ಕ್ಷೇತ್ರಕ್ಕೋಸ್ಕರ ಇಂಥದ್ದು ಮಾಡ್ಬೇಕು, ಅಂತದ್ ಮಾಡ್ಬೇಕು ಅಂತ ಬಹಳ ಕಾಳಜಿ ಇಟ್ಕೊಂಡು ಕೆಲಸ ಮಾಡಿರುವಂತ ಶಾಸಕ. ನಿಜವಾಗ್ಲೂ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಶಾಸಕರಾಗಿದ್ದು ನಮ್ಮೆಲ್ಲರ ಜನರ ಇವತ್ತು ಒಂದು ಉದ್ಯೋಗ ಮೇಳವನ್ನು ಏರ್ಪಾಡು ಮಾಡಿದ್ದಾರೆ. ಸುಮಾರು 300 ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ.
1200ಕ್ಕೂ ಹೆಚ್ಚು ವ್ಯಕ್ತಿಗಳು ಇವತ್ತು ಈ ಒಂದು ಉದ್ಯೋಗ ಮೇಳದಲ್ಲಿ ಉದ್ಯೋಗದ ಆಸೆ ಬಂದಿದ್ದಾರೆ. ಸುಮಾರು 400 ಜನರು ಈಗಾಗಲೇ ಉದ್ಯೋಗಕ್ಕೆ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಯಾರು ಆಯ್ಕೆ ಮಾಡಿದ ಕಂಪನಿಗಳು ಬರೀ ಆಯ್ಕೆ ಮಾಡೋದಲ್ಲದೆ ಅವರಿಗೆ ನಿಜವಾಗ್ಲೂ ಒಂದು ಉದ್ಯೋಗ ಪತ್ರ ಕೊಟ್ಟು ಮತ್ತು ಕೆಲಸಕ್ಕೆ ತಗೊಂಡು ಮಾಡ್ತಾರೆ. ನಿಜವಾಗ್ಲೂ ಕೂಡ ಅವರಿಗೆ ಕೆಲಸ ಕೊಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಈಗಾಗಲೇ ನನ್ನ ಕೈಯಲ್ಲಿ ಕೆಲವು ಅಂಗವಿಕಲ ಯುವಕರಿಗೂ ಕೂಡ, ನಾವು ವಿಕಲಚೇತನ ಹುಡುಗರಿಗೂ ಕೂಡ ಉದ್ಯೋಗ ಪತ್ರ ನೀಡಿದ್ದೀವಿ. ಸೊ ಅವರೆಲ್ಲರಿಗೂ ಕೂಡ ಜೀವನೋಪಾಯಕ್ಕೆ ದಾರಿಯಾಗಿದೆ. ಸೊ ಇಂಥ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮನ ಆಯೋಜಿಸಿರುವಂತಹ ಎಲ್ಲರಿಗೂ ಕೂಡ, ದರ್ಶನ್ ಧ್ರುವನಾರಾಯಣ ಅವರ ಜೊತೆ ಸೇರಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರುವಂತಹ ಎಲ್ಲರಿಗೂ ಕೂಡ ಮತ್ತೆ ಒಂದು ಉದ್ಯೋಗ ಮೇಳನ ಏರ್ಪಾಡು ಮಾಡೋದಕ್ಕೆ ಶ್ರಮವಹಿಸಿರುವಂತಹ ಏಜೆನ್ಸಿಗಳು ಕೂಡ, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಒಂದು ಒಳ್ಳೆಯ ಕಾರ್ಯಕ್ರಮ. ಧ್ರುವನಾರಾಯಣ ಸಾಹೇಬ್
ಮಾಜಿ ಸಂಸದರು ಅಂತ ಹೇಳಕ್ಕೆ ತುಂಬಾ ದುಃಖ ಆಗ್ತದೆ. ನಮ್ಮೆಲ್ಲರ ಶಾಶ್ವತ ಸಂಸದರಾದಂತಹ ಡಿ.ಕೆ. ಸುರೇಶ್ ಸಾಹೇಬರು ಬಂದಿದ್ದಾರೆ. ಜೊತೆಗೆ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ವಿಜಯ್ ಕುಮಾರ್ ಸರ್ ಅವರು, ಹಾಗೆ ತಂದೆಯವರ ಆತ್ಮೀಯರು ಕೆಪಿಸಿ ಸದಸ್ಯರಾದಂತಹ ಶ್ರೀಕಂಠ ಸರ್ ಅವರು ಬಂದಿದ್ದಾರೆ. ತಂದೆ ಬಾರಿ ಕೂಡ ತುಂಬಾ ಚೆನ್ನಾಗಿ ಉದ್ಯೋಗ ಮೇಳ ನಡ್ಕೊಂಡ್ ಬಂದಿತ್ತು. ಹಲವಾರು ಯುವಕ ಯುವತಿಯರಿಗೆ ಉದ್ಯೋಗ ಮೇಳದಿಂದ ಒಂದು ಆಸರೆ ಆಗಿತ್ತು. ತಂದೆಯವರು ಯಾವತ್ತೂ ಕೂಡ ಒಂದು ಇಂಡಸ್ಟ್ರಿಯಲ್ ಏರಿಯಾವನ್ನ ಕ್ರಿಯೇಟ್ ಮಾಡಿ ಉದ್ಯೋಗವನ್ನ ಕ್ರಿಯೇಟ್ ಮಾಡಬೇಕು ಅಂತ ಆಲೋಚನೆಯನ್ನ ಇಟ್ಕೊಂಡು ಚಾಮರಾಜನಗರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾವನ್ನು ಸ್ಥಾಪನೆಯನ್ನ ಮಾಡಿದಂಥದ್ದು. ಅದೇ ರೀತಿ ನಾವು ಕೂಡ ಅವರ ನೆನಪಿನಲ್ಲಿ ಅವರನ್ನ ಸ್ಮರಣೆಯನ್ನ ಮಾಡಲಿಕ್ಕೆ ಪ್ರತಿ ವರ್ಷ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡು ನಮ್ಮ ಕ್ಷೇತ್ರ ಹಾಗೂ ಅಕ್ಕಪಕ್ಕದ ಕ್ಷೇತ್ರದ ಯುವಕ ಯುವತಿಯರಿಗೆ ಉದ್ಯೋಗವನ್ನ ಕಲ್ಪಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಅದನ್ನ ಮುಂದುವರ್ಸ್ಕೊಂಡು ಕೂಡ ಹೋಗ್ತೇವೆ. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಲಿಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಡಿ.ಕೆ. ಸುರೇಶ್ ಸಾಹೇಬರು ಹಾಗೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಬಂದಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಯಾಕೆಂತಂದ್ರೆ ಇಬ್ರು ಕೂಡ ತಂದೆಯವರಿಗೆ ತುಂಬಾ ಯಾವ ರೀತಿ ಹಿಂದಿಂದ ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ರು, ಅದೇ ರೀತಿ ಅದೇ ಹಾದಿಯಲ್ಲಿ ನಮಗೆ ಮಾರ್ಗದರ್ಶನವನ್ನ ನೀಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ನಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಡಿ.ಕೆ. ಸುರೇಶ್ ಸಾಹೇಬರಿಗೆ ಹಾಗೆ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರಿಗೆ ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರು ಕೂಡ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಧಾನ ಪರಿಷತ್ನ ಸದಸ್ಯರಾದಂಥ ಯತೀಂದ್ರ ಸಿದ್ದರಾಮಯ್ಯನವರೇ, ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣರವರೇ, ನನ್ನ ಸಹೋದರರೇ, ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ, ಸ್ನೇಹಿತರೆ, ಎಲ್ಲ ನನ್ನ ಯುವಕ ಯುವತಿಯ ಮಿತ್ರರೇ, ಉದ್ಯೋಗವನ್ನು ಕೊಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಸಂಸ್ಥೆಯ HRಗಳು ಮತ್ತು ಎಲ್ಲ ಗೌರವಾನ್ವಿತರೇ, ಮಾಧ್ಯಮದ ಸ್ನೇಹಿತರು, ಅಂತಕ್ಕಂಥದ್ದು ಬಹುಶಃ ಅದನ್ನು ಅನ್ಸೋದೇ ಇಲ್ಲ. ಕಾರಣ ಏನು ಅಂತ ಅಂದರೆ, ಕನಸುಗಳು ಯಾವತ್ತೂ ಕೂಡ ನಮ್ಮ ಜೊತೆ ಇದೆ. ಅವರ ಕಾರ್ಯಕ್ರಮಗಳು ಸೊ ಯಾವತ್ತೂ ಕೂಡ ಅಮರವಾಗಿ ನಮ್ಮ ಜೊತೆ ಇದ್ದಾರೆ ಪ್ರತಿಯೊಂದು ಹಂತದಲ್ಲೂ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡೇ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಅವರ ಆಶಯಗಳನ್ನ ಈಡೇರಿಸಬೇಕು ಅಂತ ಹೇಳಿ ಅವರ ಅಭಿಮಾನಿಗಳು, ಅವರ ಸ್ನೇಹಿತರು, ಅವರ ಕುಟುಂಬ ಇವತ್ತು ವಿಶೇಷವಾಗಿ ಈ ಒಂದು ಉದ್ಯೋಗ ಮೇಳವನ್ನ ಮಾಡೋದ್ರ ಮುಖಾಂತರ ಯುವಕರ ಭವಿಷ್ಯವನ್ನ ರೂಪಿಸಬೇಕು, ಧ್ರುವನಾರಾಯಣ ಅವರ ಕನಸನ್ನ ನನಸು ಮಾಡ್ತಕ್ಕಂಥ ಒಂದು ಪ್ರಯತ್ನ ಇಲ್ಲಿ ಆಗಬೇಕು ಅಂತಕ್ಕಂಥ ಅವರು ನಡೆದು ಬಂದ ದಾರಿಯನ್ನ ಮತ್ತೆ ಅದೇ ದಾರಿಯಲ್ಲಿ ನಾವು ಹೋಗಬೇಕು ಅಂತ ಹೇಳಿ ಇವತ್ತು ಏನು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಇವತ್ತು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಮನುಷ್ಯ ಅಂತ ಅಂತಂದ್ರೆ ಹುಟ್ಟು ಆಕಸ್ಮಿಕವಾಗಿರ್ತದೆ, ಸಾವು ಅನಿವಾರ್ಯವಾಗಿರ್ತದೆ. ಆದ್ರೆ ಅವರು ಮಾಡಿದಂತ ಕೆಲಸ ಕಾರ್ಯಗಳು ಅವರ ಎಲ್ಲರ ಸ್ಮರಣೆಯನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಅವರನ್ನ ನೆನೆಸ್ಕೊಂಡು ಅವರ ಸ್ಮರಣೆಯನ್ನ ಮಾಡ್ತಾ ಅವರ ಹಾದಿನಲ್ಲಿ ಅವರ ಕನಸುಗಳನ್ನ ಈಡೇರಿಸ್ತಕ್ಕಂಥ, ಅವರ ಕಾಯಕಗಳನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಇವತ್ತೇನು ನಡೀತಾ ಇದೆ ಅಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಇವತ್ತು ಉದ್ಯೋಗ ಮೇಳವನ್ನ ತಾವೆಲ್ಲ ಆಯೋಜನೆ.
ಅಂಬೇಡ್ಕರ್ ಜಯಂತಿ ನಡೆಸುವಂತಹ ಒಂದು ಸಂದರ್ಭದಲ್ಲಿ ಪ್ರಚಾರವನ್ನು ಮಾಡಿದಂತಹ ನಮ್ಮ ತಂದೆ.